ನಮಸ್ತೆ. ನೋಡಿ, ಇವತ್ತೇ ನಮ್ಮ ಕಾಸಲ್ ಗೀರ್ ಫಾರ್ಮಿಗೆ ಒಂದು ವಿಶೇಷವಾದ ಗೆಸ್ಟ್ಗಳನ್ನು ಕರ್ಕೊಂಡು B S V J English medium school Davanagere P G ಎಕ್ಸ್ಟೆನ್ಷಿನ ಒಂದು ಸ್ಕೂಲ್ನವರು ನಮ್ಮ ಫಾರ್ಮಿಗೆ ಇವತ್ತೇ ವಿಸಿಟ್ ಮಾಡಿದ್ದಾರೆ. ಹಸುಗಳ ಮಧ್ಯೆ ಮಕ್ಕಳನ್ನು ಬೆರೆ ಬೆರಿ ಬೆರೀಲಿ ಅನ್ನೋ ಒಂದು ಉದ್ದೇಶದಿಂದ, ಮಕ್ಕಳು ಹಸುಗಳ ಜೊತೆಗೆ ಅನ್ಯೋನ್ಯವಾಗಿ ಇರಲಿ ಅನ್ನೋ ಒಂದು ಉದ್ದೇಶ ಇರ್ಬೋದು, ಇಲ್ಲ ಒಂದು ಫಾರ್ಮ್ ವಿಸಿಟ್ ಅಂತಲೂ ಇರುತ್ತೆ. ಆ ಒಂದು ಕಾರಣದಿಂದ ಇವತ್ತೇ ನಮ್ಮ ಫಾರ್ಮಿಗೆ ಬಂದಿದ್ದಾರೆ. ಹಾಗೂ ಪ್ರಿನ್ಸಿಪಲ್ ಹಾಗೂ ಸ್ಕೂಲಿನ ಆಡಳಿತ ಮಂಡಳಿಯವರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಅವರಿಗೆ ಧನ್ಯವಾದ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಫಾರ್ಮಿಗೆ ಕರ್ಕೊ ಬಂದಿರೋದ್ರಿಂದ. ಯಾಕೆ ಅಂದರೆ ಇವಾಗ ಫಾರ್ಮಿಗೆ ಬಂದು ಈಗ ಪ್ರತಿಯೊಬ್ಬರು ಬರ್ತಾ ಇರ್ತಾರೆ ನಮ್ಮ ಫಾರ್ಮ್ಗಳಿಗೆ. ಯಾವ ಥರ ಬರ್ತಾರೆ ಅಂದರೆ, ನಾವು ಈಗ ಟ್ರೈನಿಂಗ್ಗಳನ್ನು ನಡೆಸ್ತಾ ಇರ್ತೀವಿ. ಬ್ಯಾಂಕ್ನವ್ರು ಬರ್ತಾರೆ ಟ್ರೈನಿಂಗಿಗೆ, ಆಮೇಲೆ ಯೂನಿವರ್ಸಿಟಿ ಮಕ್ಕಳು ಬರ್ತಾರೆ, ಆಮೇಲೆ ರೈತರು ಬರ್ತಾರೆ, ತುಂಬ ಜನ ಬರ್ತಾ ಇರ್ತಾರೆ. ಏಕೆ ಅಂದರೆ ನಮಗೆ ಒಂದು ಕೆಲವು ಪ್ರಶಸ್ತಿಗಳು ನಮ್ಮ ಫಾರ್ಮಿಗೆ, ಕಾಸಲ್ ಗೀರ್ ಫಾರ್ಮಿಗೆ ಸಿಕ್ಕಿರೋದ್ರಿಂದ, ಅಗ್ರಿಕಲ್ಚರಿಗಾಗಿರ್ಬೋದು, ಸಂಪೂರ್ಣ ಕೃಷಿ ಆಗಿರ್ಬೋದು, ಒಂದು ಸ್ವಲ್ಪ ಪ್ರಶಸ್ತಿಗಳು ಅದೆಲ್ಲ ಬಂದಿದೆ. ಬಟ್ ನಾವು ಒಂದು ಸ್ವಲ್ಪ ಅನ್ಯೋನ್ಯವಾಗಿ ಹಸುಗಳನ್ನು ಬೆಳೆಸ್ತಾ ಇದ್ದೀವಿ. ಆ ಒಂದು ಕಾರಣದಿಂದ ನಮ್ಮಲ್ಲಿ ಬರ್ತಾರೆ. ಈಗ ಪ್ರತಿಯೊಬ್ಬರು ಬರೋದಕ್ಕೆ ನಮಗೂ ತುಂಬ ಸಂತೋಷ ಆಗುತ್ತೆ. ಬಟ್ ಇವತ್ತಿನ ವಿಷಯದಲ್ಲಿ ನನಗಂತೂ ತುಂಬ ಅಂದರೆ ತುಂಬ ಸಂತೋಷ ಆಗಿದೆ. ಯಾಕೆ ಅಂದರೆ ನಮ್ಮ ದೇಶದ ಮುಂದಿನ ಭವಿಷ್ಯ ಈ ಮಕ್ಕಳುಗಳು. ಈ ಮಕ್ಕಳು ಇವತ್ತೇ ಬಂದಿರೋದ್ರಿಂದ, ಆಮೇಲೆ ಈ ಸ್ಕೂಲಿನ ಪ್ರಿನ್ಸಿಪಲ್ ಮೇಡಮ್ ಅವರು ಇರ್ಬೋದು, ಆಮೇಲೆ ಎಲ್ಲ ಸ್ಟಾಫ್ನವರು ಈ ಒಂದು ತುಂಬ ನನ್ನ ಪ್ರಕಾರ ಇದು ತುಂಬ ಒಂದು ಬೇಕಾದಂಥ ಒಂದು ಒಳ್ಳೆಯ ಒಂದು ಕೆಲಸಗಳನ್ನು ಈ ಸ್ಕೂಲ್ನಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಥರ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಾನಂತೂ ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಮ್ಮಿ. ಯಾಕೆ ಕಾರಣ ಇಷ್ಟೇ, ಈ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ಇರ್ಬೋದು, ಒಂದು ಧೈರ್ಯ ಬರಲಿಕ್ಕಾಗಿರ್ಬೋದು. ಇಲ್ಲ ಅಂದರೆ ಈ ಥರ ಒಂದು ನಾವು ಹಸುಗಳ ಮಧ್ಯದಲ್ಲಿ, ಒಂದು ನೇಚರ್ ಮಧ್ಯದಲ್ಲಿ, ಒಂದು ಪ್ರಕೃತಿ ಮಧ್ಯದಲ್ಲಿ ಈ ಮಕ್ಕಳುಗಳನ್ನು ಇವಾಗಲಿಂದನೇ, ಇವಾಗ ಸಿಟಿಯಲ್ಲಿರೋ ಮಕ್ಕಳಿಗೆ ಏನೂ ಗೊತ್ತಿಲ್ಲ. ಎಷ್ಟೋ ಕಡೆ ಏನಂದರೆ ಹಸು ಅಂದರೆ ಏನು ಗೊತ್ತಿಲ್ಲ, ನಾಯಿಗಳನ್ನು ಕೆಲವ್ರು ಸಾಕ್ತಾರೆ, ಕೆಲವ್ರು ಸಾಕು ಅವರಿಗೆ ಆ ಭಯ ನಾನು ತುಂಬ ನೋಡ್ತಾ ಇರ್ತೀನಿ. ಯಾಕಂದರೆ ನಮ್ಮ ಫಾರ್ಮಿಗೆ ಅವಾಗವಾಗ ವಿಸಿಟರ್ಸ್ ಬರ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಹಸುಗಳ ಹತ್ತಿರ ಹೋಗಲಿಕ್ಕೂ ಮಕ್ಕಳುಗಳು ಹೆದರ್ತಾರೆ. ಅಯ್ಯೋ ನಾಯಿ, ಅಯ್ಯೋ ಬೆಕ್ಕು, ಅಯ್ಯೋ ಹಸು, ಅಯ್ಯೋ ಬಂತು ಬಂತು ಅಂತ ಭಯ ಪಡ್ತಾರೆ. ಈ ಭಯ ಫಸ್ಟ್ ಆಫ್ ಆಲ್ ಆಗಿ ಈ ಭಯ ಹೋಗಬೇಕು ಅಂದಾಗ ಸ್ಕೂಲ್ನಲ್ಲಿ, ಆಮೇಲೆ ಯಾವುದೇ ತಂದೆ ಕ ತಾಯಿಗಳು, ಪೇರೆಂಟ್ಸ್ ಇರ್ಬೋದು, ಮಕ್ಕಳನ್ನು ಆದಷ್ಟು ನಿಮಗೆ ಆದಾಗ ಎಲ್ಲೋ ಒಂದು ಕಡೆ ಟ್ರೆಕ್ಕಿಂಗ್ ಇರ್ಬೋದು, ಇಲ್ಲ ಅಂದರೆ ಈ ಥರ ನಿಸರ್ಗದ ಮಧ್ಯದಲ್ಲಿ ಈ ಥರ ಪ್ರಾಕೃತಿಕವಾಗಿ ನಿಜವಾಗಿ ಏನು ಇರುತ್ತಲ್ವ, ಈ ಥರ ಒಂದು ಇದೆ ನಮ್ಮಲ್ಲಿ ಅನ್ನೋದು ಆ ಮಕ್ಕಳಿಗೆ ನೀವು ಇವಾಗಿಂದನೇ ತೋರಿಸ್ಕೊಳ್ತಾ ಬಂದರೆ ತುಂಬ ಮಕ್ಕಳಿಗೆ ಒಂದು ಧೈರ್ಯ ಬರುತ್ತೆ. ಆ ಮಕ್ಕಳಿಗೆ ಈ ಥರ ಬೆಳೆಯೋದ್ರಲ್ಲಿ ತುಂಬ ಖುಷಿಯಾಗುತ್ತೆ. ನೋಡಿ, ಇವಾಗ ನಾನು ಒಂದು ಕಡೆಯಿಂದ ತೋರಿಸ್ತೀನಿ ಆ ಮಕ್ಕಳುಗಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ವಿಶೇಷ ಅಂದರೆ ಈ ಸ್ಕೂಲಿನ ಒಂದು ಸ್ಟಾಪ್ ಏನಿದೆ, ಅವರು ತುಂಬ ಅಂದರೆ ತುಂಬ ಹಸುಗಳ ಮೇಲೆ ಅವರಿಗೆ ಏನೋ ಒಂದು ಪ್ರೀತಿ ಇದೆ. ಬಟ್ ಇದನ್ನು ಮಕ್ಕಳಿಗೆ ಅವರು ಹೇಳ್ಕೊಡ್ತಾ ಇದ್ದಾರೆ. ಬಟ್ ಎಜುಕೇಷನ್ ಎಜುಕೇಷನ್ ಬರೀ ರ್ಯಾಂಕ್ ಬರಬೇಕು, ಇದೇ ಒಂದು ಭಾವನೆಗಳಲ್ಲಿ ಜನ ಇವತ್ತಿಂದ ಒಂದು ಜನಗಳು ಹೋಗ್ತಾ ಇದ್ದಾರೆ. ಬಟ್ ಈ ಥರದ್ದು ಒಂದು ನೋಡಿ, ಆ ಒಂದು ನಮ್ಮಲ್ಲಿ ಒಂದು ಪುಂಗನೂರು ಕರು ಇದೆ, ನಾನು ಅದರದ್ದು ವಿಡಿಯೋ ಎಲ್ಲ ಹಾಕಿದ್ದೆ. ಆ ಕರುನ ಇವರು ಎಷ್ಟು ಒಂದು ಪ್ರೀತಿ ಮಾಡಿ ಪ್ರತಿಯೊಂದು ಮಕ್ಕಳು ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ತುಂಬ ಸಂತೋಷ ಆಗಿಬಿಟ್ಟಿದೆ. ಇದೊಂದೇನೋ ಒಂದು ಸಿಕ್ಬಿಡ್ತು ತಮಗೆ. ಇವಾಗ ಮನೆಯಲ್ಲಿ ಟೆಡಿ ಬೇರ್ ಇಟ್ಕೊಂಡು ಆಡೋ ಸಮಯದಲ್ಲಿ ಈ ಥರ ಒಂದು ನಿಜವಾದ ಒಂದು ಟೆಡಿ ಬೇರ್ ತಗೋ ತರೋದು ಒಂದು ಕರು ಸಿಕ್ಕಿದೆ ಅಂದಾಗ ಅವರಿಗೆ ಎಷ್ಟು ಸಂತೋಷ ಆಗಿದೆ ಅಂದರೆ ನೀವೇ ನೋಡಿ ಅವರು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ಟ್ರಿಪ್ಗಳನ್ನು ನೀವು ಎಲ್ಲೇ ಟೂರಿಸಮಿಗೆ ಕರ್ಕೊಂಡು ಹೋದೆ, ಜೋಗ ಎಲ್ಲ ತೋರಿಸ್ಬೇಕು. ಯಾವುದು ನಾನು ಅದನ್ನು ಮಾಡಬೇಡಿ ಅಂತ ಹೇಳ್ತಿಲ್ಲ. ವರ್ಷದಲ್ಲಿ ಎಲ್ಲ ಸ್ಕೂಲ್ನವರು ಒನ್ ಟೈಮ್ ಎರಡು ಟೈಮು ನಿಮಗೆ ಹತ್ತಿರ ಇರುವಂಥ ಯಾವುದೇ ಒಂದು ಈ ಥರ ಒಂದು ನಿಜವಾದ ಒಂದು ಏನಂದರೆ ಎಕ್ಸ್ಪೀರಿಯನ್ಸ್ ಇದು. ಇಲ್ಲಿ ಏನಪ್ಪ ಅಂದರೆ ಏನು ನೋಡು ಅಲ್ಲಿ ಅನ್ನೋಂಗಿರಲ್ಲ. ಈಗ ಝೂಗೆ ಹೋಗಿ ನೀವು ಪ್ರಾಣಿಗಳನ್ನು ಅಲ್ಲಿದೆ ನೋಡು ಅಂತ ತೋರಿಸ್ಬೋದು, ಇಲ್ಲಿ ಬಂದು ಫೀಲ್ ಮಾಡ್ಬೋದು. ಈ ಥರ ನಮ್ಮ ಫಾರ್ಮ್ ಅಂತ ಹೇಳಲ್ಲ, ನೀವು ಯಾವುದೇ ಫಾರ್ಮಿಗೆ ಹೋಗಿ ಎಲ್ಲೇ ಹೋಗಿ ಈ ಹಸುಗಳ ಮಧ್ಯೆ ಮೇಕೆಗಳಿರ್ಬೋದು, ಕುರಿಗಳಿರ್ಬೋದು, ಕೋಳಿಗಳಿರ್ಬೋದು, ಇಲ್ಲ ಅಂದರೆ ಗಿಡಗಳಿರುತ್ತೆ, ಹಣ್ಣಿನ ಗಿಡಗಳು, ಇದನ್ನೆಲ್ಲ ಒಂದು ಪರಿಚಯ ಮಕ್ಳಿಗೆ ಮಾಡಿಕೊಡೋದ್ರಿಂದ ಏನು ಗಿಡ ಅನ್ನೋದು ಅವರಿಗೊಂದು ಆಗುತ್ತೆ. ಬರೀ ಪುಸ್ತಕದಲ್ಲಿ ಚಿತ್ರಗಳನ್ನು ನೋಡ್ಕೊಳ್ತಾ ಇರ್ತಾರೆ. ಬಟ್ ಇಲ್ಲಿ ಬಂದಾಗ ಅವರಿಗೆ ಎಷ್ಟು ಒಂದು ಖುಷಿ ಆಗುತ್ತೆ ಅಂದರೆ ಎಲ್ಲರೂ ತುಂಬ ಎಂಜಾಯ್ ಮಾಡಿಕೊಂಡು ಆ ಮಕ್ಕಳ ಖುಷಿನೇ ನನಗೆ ನೋಡ್ಲಿಕ್ಕೆ ಆಗ್ತಾಯಿಲ್ಲ. ಆ ಪುಟಾಣಿಗಳ ಒಂದು ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ಅಂದರೆ ಕೆಲವು ಮಕ್ಕಳು ನಮಗೆ ಕೊಟ್ಬಿಡಿ ಅಂತ ಹೇಳ್ತಾರೆ, ಅಷ್ಟು ಅವರಿಗೆ ಇಷ್ಟ ಆಗಿಬಿಟ್ಟಿದೆ ಆ ಕರು ಅಂದರೆ. ಮನೇಲಿ ಚಿಕ್ಕ ಮಕ್ಕಳಿದ್ರೆ ಹೆಂಗೆ ಮುದ್ದಾಡ್ತಾರೆ ಅಷ್ಟು ಮುದ್ದಾಡ್ತಾ ಇದ್ದಾರೆ. ಈ ಥರ ಒಂದು ಆ ಮಕ್ಳಿಗೆ ನೋಡಿ ರಿಯಲ್ ಎಕ್ಸ್ಪೀರಿಯೆನ್ಸು ಎಷ್ಟು ಆಗ್ತಾಯಿದೆ ಅಂತ. ಇಲ್ಲಿ ನಮ್ಮಲ್ಲಿ ನಾಯಿಗಳಿದೆ, ಆ ನಾಯಿ ಅಂತ ನೋಡಿ ಮಕ್ಕಳು ಹಿಂದ್ಗಡೆ ಸರಿಬಾರ್ದು, ನಾವು ಅವರಿಗೆ ಭಯನೇ ಬರ್ದ ಹೋಗ್ತಾರೆ. ಈಗ ನಮ್ಮಲ್ಲಿ ನಮ್ಮ ಫಾರ್ಮಲ್ಲಿ ಏನಿದೆ, ನಾನಂತೂ ಅದೇ ಥರ ಪ್ರತಿಯೊಂದನ್ನು ಮಕ್ಕಳಿಗೆ ಹೇಳಿದೆ. ಆಮೇಲೆ ಈ ಮಕ್ಕಳ ಒಂದು ಭಾವನೆಗಳಲ್ಲಿ ಒಂದು ಎಂತೆಂಥ ಪ್ರಶ್ನೆಗಳು ಅವರಲ್ಲಿ ಹುಟ್ಟುತ್ತೆ ಅಂದರೆ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ನೋಡಿ, ರೈತರುಗಳು ಬಂದಿರ್ತಾರೆ, ಆಮೇಲೆ ದೊಡ್ಡ ದೊಡ್ಡ ಆಫೀಷಿಯಲ್ಲಿ ಟ್ರೈನಿಂಗ್ಗಳು ಯಾವ್ಯಾವುದೇ ಆದರೂ ಕೂಡ ಯಾರೇ ಆಗಲಿ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಪ್ರಶ್ನೆಯನ್ನು ಕೇಳಲಿಕ್ಕೆ ಸ್ವಲ್ಪ ಮುಜುಗರ ಮಾಡ್ಕೊಳ್ತಾರೆ. ಮಕ್ಕಳು ಎಷ್ಟು ಮುಗ್ಧವಾಗಿ ಎಷ್ಟು ಪ್ರಶ್ನೆಗಳನ್ನು ಅವ್ರ ಮನಸ್ಸಿಗೆ ಬಂದಿರೋದೆಲ್ಲ ಕೇಳ್ತಾರೆ. ಯಾವ ಕರು, ಏನು, ಯಾವ ಆಕಳು, ಎಷ್ಟು ವೆರೈಟಿ ವೆರೈಟಿ ಅವ್ರ ಮನಸ್ಸಲ್ಲಿ ಎಷ್ಟು ಚಿಂತನೆಗಳು ಓಡ್ತಾ ಇರುತ್ತೆ ಅಂದರೆ, ನಾವು ಏನು ಮಾಡಿರ್ತೀವಿ ಅಂದರೆ ಯಾವುದು ನೋಡ್ತಾ ಇರ್ತೀವಿ ಅದನ್ನು ಮಾತ್ರ ಕೇಳ್ತೀವಿ. ಬಟ್ ಮಕ್ಕಳು ಹಾಗಲ್ಲ, ಅವರು ಮನಸ್ಸಲ್ಲಿ ಬಂದಿರೋದನ್ನೆಲ್ಲ ಕೇಳ್ತಾರೆ. ನನಗೆ ಏನೇನು ಗೊತ್ತಿದೆ, ಅವ್ರಿಗೆ ಏನು ಹೇಳಬೇಕು, ನನ್ನಷ್ಟು ಎಷ್ಟಾಗುತ್ತೋ ಅಷ್ಟರ ಮಕ್ ಮಟ್ಟಿಗೆ ಆ ಮಕ್ಕಳುಗಳಿಗೆ ನಾನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಯಾಕಂದರೆ ಈಗ ಅವ್ರಿಗೆ ಹೇಳದೆ ಇನ್ನು ಯಾರಿಗೆ ಹೇಳೋಣ, ಇನ್ನೇ ಅವರೇ ತಿಳ್ಕೊಬೇಕಾಗಿರೋದು. ಅವರಿಗೆ ನೋಡಿ, ಈಗ ಒಂದು ಫಾರ್ಮ್ ಇದೆ, ಈ ಥರನೂ ಒಂದು ಅರ್ನಿಂಗ್ಸ್ ಮಾಡ್ಬೋದು, ಈ ಥರ ಒಂದು ಹಸುಗಳನ್ನು ಕಟ್ಬೋದು. ಬರೀ ನಾವು ಓದಿ ಒಂದು ಜಾಬ್ ತಗೊಂಡು ಜಾಬಲ್ಲಿ ಮಾತ್ರ ಜೀವನ ಇದೆ ಅನ್ನೋ ಒಂದು ಕಾಲ್ಮಟ್ಟದಲ್ಲಿ ನಾವಿದ್ದೀವಿ ಇವಾಗ. ಬಟ್ ಈ ಥರನೂ ಮಾಡ್ಬೋದು ಅನ್ನೋದು ಈ ಮಕ್ಕಳ ಮನಸ್ಸಲ್ಲಿ ಇವಾಗಿಂದನೇ ಹೋಗ್ತಾ ಉಳೀತು ಅಂದಾಗ ಆ ಮಕ್ಕಳು ಎಲ್ಲ ಥರಕ್ಕೂ ರೆಡಿ ಆಗಲಿಕ್ಕೆ ಸಿದ್ಧರಾಗ್ತಾರೆ. ಆಪ್ಷನ್ಗಳಿರುತ್ತೆ ಅವ್ರ ಎದುರುಗಡೆ. ನೋಡಿ, ನೀವು ಬರೀ ಎಜುಕೇಷನ್ ಒಂದೇ ಕೊಟ್ಟರೆ ಒನ್ಲಿ ಜಾಬ್ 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 ಅಷ್ಟರಲ್ಲೇ ಅವರು ಮೆಂಟಲಿ ಫಿಕ್ಸ್ ಆಗಿಬಿಡ್ತಾರೆ. ಈ ಥರ ಒಂದು ಕಲ್ಚರ್ಗಳನ್ನು ಮಕ್ಕಳುಗಳು ನೋಡಿದಾಗ ಅವರಿಗೂ ತುಂಬ ಒಂದು ಈಗ ಹೈನುಗಾರಿಕೆ ಹೆಂಗೆ ಮಾಡಬೇಕು ಅಂತ, ಈಗ ನಮ್ಮಲ್ಲಿ ಹೈಡ್ರೋಪೋನಿಕ್ ಇದೆ, ಸೈಲೇಜ್ ಮಿಷಿನ್ ಇದೆ, ಏನು ಎಲ್ಲ ಇರುತ್ತೆ. ಈ ಥರ ರೈತರು ಅಂದಾಗ ಕೆಲವ್ರು ಎಲ್ಲ ಮಾಡಿರ್ತಾರೆ. ಈ ಥರ ಎಲ್ಲ ಮಕ್ಕಳುಗಳು ನೋಡಿದಾಗ ಆ ಮಕ್ಕಳಲ್ಲಿ ತುಂಬ ಒಂದು ಪಾಸಿಟಿವ್ ಎನರ್ಜಿಗಳು ರೆಡಿ ಆಗಿಬಿಡುತ್ತೆ. ಅವರು ಒಂದು ಒಳ್ಳೆ ಲೆಕ್ಕದಲ್ಲಿ, ಅಂದರೆ ನಾನು ನಮ್ಮ ಒಂದು ವಿಸಿಟಿಗೆ ಅಂತ ಹೇಳ್ತಾ ಇಲ್ಲ, ಆವಾಗ ಈ ಥರ ಮಕ್ಕಳುಗಳನ್ನು ನೀವು ಅಲ್ಲಿ ಎಲ್ಲೆಲ್ಲಿದೆ ಅಂತ ಹೇಳಿ ಎಲ್ಲ ಸ್ಕೂಲ್ನವರು ಈ ಥರ ಕರ್ಕೊಂಡೋಗ್ರಿ. ಅದು ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಯಾವುದೇ ಸ್ಕೂಲ್, ಇಯರ್ಲಿ ಒನ್ ಟೈಮ್ ಎರಡು ಟೈಮು ಈ ಥರ ಒಂದು ವಿಸಿಟ್ಗಳನ್ನು ಮಕ್ಕಳಿಗೆ ಮಾಡಿಸಿರೋದ್ರಿಂದ ಮಕ್ಕಳಲ್ಲಿ ಒಂದು ತುಂಬ ಆತ್ಮಸ್ಥೈರ್ಯ ಸ್ಥೈರ್ಯ ಹೆಚ್ಚಾಗುತ್ತೆ ಅಂತ ನಾನು ಹೇಳ್ತೀನಿ. ಟೈಮ್ ಆಗಿಬಿಡ್ತು, ಎರಡು ಎರಡೂವರೆ ತಾಸು ಎಲ್ಲ ಓಡಾಡ್ಬಿಟ್ರು ಮಕ್ಕಳು, ಹಸುವಾಗಿದೆ. ನಮ್ಮ Castle Nagaraj sir, K V Amarnath sir ಹಾಗೂ ಅವರ ಬ್ರದರ್ ಆದಂಥ ಕೆ ವಿ ನಾಗರಾಜ್ ಸರ್ ಅವರು ಬಿಸ್ಕೆಟ್ಗಳನ್ನು ಕೊಟ್ಟು ಕಳಿಸಿದ್ರು ಅವ್ರ ಫ್ಯಾಮಿಲಿಯಿಂದ. ಹಾಗಾಗಿ ನಾವು ಎಲ್ಲ ಮಕ್ಕಳಿಗೂ ಬಿಸ್ಕೆಟ್ಗಳನ್ನು ಕೊಟ್ಟಿದ್ವಿ, ಎಲ್ಲ ಮಕ್ಕಳು ಬಿಸ್ಕೆಟ್ ತೊಗೊಂಡ್ರು. ಈ ಮಕ್ಕಳುಗಳಿಗೆ ಅವರಿಗೆ ಈ ಮಕ್ಕಳುಗಳು ಈ ಥರ ಬಂದು ನಮ್ಮ ಫಾರ್ಮಲ್ಲಿ ಒಂದು ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ನಮ್ಮ ಸರಿಗೂ ತುಂಬ ಸಂತೋಷ ಆಗಿದೆ. ಹಾಗಾಗಿ ಎಲ್ಲ ಮಕ್ಕಳುಗಳಿಗೂ ಬಿಸ್ಕೆಟ್ ಕೊಡು ಅಂತ ನನಗೆ ಕಳಿಸ್ಕೊಟ್ಟಿದ್ರು. ಎಲ್ಲ ಊಟ ಮಕ್ಕಳೆಲ್ಲ ಊಟ ತೊಗೊಂಡು ಬಂದಿದ್ದಾರೆ, ಹಣ್ಣು ತೊಗೊಂಡು ಬಂದಿದ್ದಾರೆ, ಅವರೆಲ್ಲ ತಂದಿದ್ದರು. ಬಟ್ ನಾವು ಇದನ್ನು ಕೊಡ್ತಾ ಇರೋಕ್ಕೆ ಅವರಿಗೆ ಏನಿದು ಅಂತ ಅನ್ನೋ ಪ್ರಶ್ನೆಗಾಗಲ್ಲ, ಏನೋ ಆ ಮಕ್ಕಳಿಗೆ ನಮ್ಮ ಖುಷಿಗಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ನೋಡಿ ಈ ಥರ ಅವರು ಆರಾಮಾಗಿ ಎಲ್ಲ ನೋಡ್ಕೊಂಡು ಬಂದು ಇವಾಗ ಊಟಕ್ಕೆಲ್ಲ ಕುಳಿಸಿದ್ದಾರೆ. ಮಕ್ಕಳು ಹೆಂಗೆಂಗೋ ಇರ್ಬೇಕ್ರಿ, ತುಂಬ ಖುಷಿಯಾಗುತ್ತೆ. ಮಕ್ಕಳುಗಳಿಗೆ ಹೆಂಗಿರ್ಬೇಕು ಅಂದರೆ ಅವರು ಫ್ರೀಡಮಾಗಿ ಈ ಥರ ಒಂದು ಪರಿಸರದ ಮಧ್ಯದಲ್ಲಿ ಬಿಟ್ಟಾಗ ತುಂಬ ಖುಷಿಯಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ಟೀಚರ್ಸ್ಗಳು ತುಂಬ ಅಂದರೆ ನನಗಂತೂ ತುಂಬ ಇಷ್ಟ ಆಯ್ತು. ಯಾಕೆಂದರೆ ತುಂಬ ಸ್ಟ್ರಿಕ್ಟು, ತುಂಬ ರೂಲ್ಸು. ಏ ನೀವು ಕಲಿಯೋ ಟೈಮಲ್ಲಿ ಎಷ್ಟೇ ರೂಲ್ಸ್ಗಳನ್ನು ಎಷ್ಟೇ ಸ್ಟ್ರಿಕ್ಟ್ ಮಾಡಿ ಈ ಒಂದು ಪರಿಸರದ ಮಧ್ಯ ಈ ಥರ ಇದ್ದಾಗ ಮಕ್ಕಳನ್ನ ಫ್ರೀ ಬಿಟ್ಬಿಡಿ, ಆ ಮಕ್ಕಳು ಆರಾಮಾಗಿ ಅವರಿರಲಿ. ಬಟ್ ಇಲ್ಲಿ ಇವರು ತುಂಬ ಅಂದರೆ ತುಂಬ ಫ್ರೀಡಮ್ ಮಕ್ಕಳಿಗೆ. ಯಾವುದೇ ಒಂದು ನೀವು ನೋಡ್ತಾ ಇದ್ದೀರಾ, ನಾನಂತೂ ಫುಲ್ಲು ನೋಡಿದೆ, ತುಂಬ ಪ್ರೀತಿಯಿಂದ ಮಕ್ಕಳುಗಳನ್ನು ಈ ಟೀಚರ್ಸ್ ಬಳಗದವರು ತುಂಬ ಕೇರಾಗಿ ನೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನೋಡಿ, ಒಂದು ಈ ಈ ಥರ ಸಿಗೋದು ತುಂಬ ಕಷ್ಟ. ಈ ಮಕ್ಕಳುಗಳನ್ನು ಈ ಥರ ಕರ್ಕೊಂಡೇ ಬರಲ್ಲ ರೀ. ಎಲ್ಲ ಸ್ಕೂಲ್ಗಳಲ್ಲಿ ಟ್ರಿಪ್ಪಿಗೆ ಅಂತಾರೆ, ಒಂದಿನ ಹೋಗ್ತಾರೆ ಬರ್ತಾರೆ. ಸ್ವಲ್ಪ ಅವರು ಈ ಥರ ಹಿಂಗೆ ಈಗ ನೇಚರಿಗೆ ಟಚ್ ಆಗಲಿ, ಅವರಿಗೆ ಒಂದು ಫೀಲ್ ಮಾಡಲಿ, ಮಣ್ಣು ಅಂದರೆ ಏನು, ಹಣ್ಣು ಅಂದರೆ ಏನು, ಗಿಡ ಅಂದರೆ ಏನು, ಅವ್ರಿಗೆಲ್ಲ ಗೊತ್ತಿರಲಿ. ಮಕ್ಕಳುಗಳಿಗೆ ಅದೆಲ್ಲ ಗೊತ್ತಿಲ್ಲ ಅಂದರೆ ಇನ್ನು ಮುಂದಿನ ಕಾಲ ತುಂಬ ಕಷ್ಟ ಆಗ್ತಾ ಹೋಗುತ್ತೆ ಮುಂದೆ ಮುಂದೆ ಹೋದಾಗ ಆ ಮಕ್ಕಳುಗಳಿಗೆ. ಈ ಎಲ್ಲ ಫೀಲ್ಗಳಿದ್ದರೆ ಮಕ್ಕಳು ಮುಂದೆ ಜೀವನದಲ್ಲಿ ಆರಾಮಾಗಿ ಬದುಕಿ ಬಾಳ್ಕೊಳ್ತಾ ಹೋಗ್ತಾರೆ. ಇವಾಗ ನೋಡಿ, ಸಿಟಿಯಲ್ಲಿ ನೀವು ಮಣ್ಣಂದ್ರೆ ಏನು ಅಂತಲೇ ಗೊತ್ತಾಗಲ್ಲ. ಸಿಮೆಂಟ್ಗಳು, ಟೈಲ್ಸ್ಗಳು, ಮಣ್ಣೇ ಸಿಗಲ್ಲ ನಿಮ್ಗೆ ನೋಡಲಿಕ್ಕೆ. ಎಲ್ಲಿ ಹೋದರೂ ಮಣ್ಣು ಫೀಲ್, ನಿಮ್ಮ ಕಾಲಿಗೆ ಮಣ್ಣು ತಾಗಿದ್ರೆ ಮಾತ್ರ ನಿಮಗೆ ಆ ಒಂದು ಮಣ್ಣಿನ ಫೀಲ್ ಆಗುತ್ತೆ. ಅದು ಕಾಲಿಗೆ, ನಿಮ್ಮ ಕಾಲಿಗೆ ಮಣ್ಣೇ ತಾಗಿಲ್ಲ, ಕೈಗೆ ಮಣ್ಣೇ ತಾಗಲಿಲ್ಲ ಅಂದರೆ ಮಣ್ಣಿನ ಫೀಲ್ ನಿಮಗೆಲ್ಲ ಆಗುತ್ತೆ. ಪುಸ್ತಕಗಳಲ್ಲಿ ಓದಿ ಮಣ್ಣನ್ನು ನೋಡಬೇಕಾಗತ್ತೆ, ಗಿಡಗಳನ್ನು ನೋಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಈ ಥರ ನೀವು ಫಾರ್ಮ್ಗಳಿಗೆ ಹೋದಾಗ ನೋಡಿ ಮಕ್ಕಳು, ನಾನು ಸ್ಟಾಪ್ ಮಾಡಿಸ್ದೆ, ಯಾಕಂದರೆ ಬೇರೆ ಮಕ್ಕಳಿಗೆ ಯಾರಿಗಾದರೂ ತಾಗಿಬಿಟ್ಟು ಉಯ್ಯಾಲೆಯಲ್ಲಿ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಮಕ್ಕಳಿಗೆ ಆಡ್ಲಿಕ್ಕೆ ಕೊಡಲಿಲ್ಲ. ಬಟ್ ಅವ್ರು ಆಡೋದ್ರಿಂದ ಬೇಜಾರಿಲ್ಲ, ಬೇರೆ ಯಾರಿಗಾದರೂ ತಾಗಿ ಏನೋ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಮಕ್ಕಳುಗಳನ್ನೆಲ್ಲ ಇಳಿಸ್ದೆ. ತುಂಬ ನನಗಂತೂ ಎಷ್ಟು ಸಂತೋಷ ಆಗಿದೆ ಅಂದರೆ ಇವತ್ತಿನ ದಿನ ಭಾಳ ತುಂಬ ಟ್ರೈನಿಂಗ್ಗಳನ್ನು ಅವಾಗವಾಗ ಕೊಡ್ತಾ ಇರ್ತೀನಿ. ಇವತ್ತಿನ ಟ್ರೈನಿಂಗು ನನಗೆ ತುಂಬ ಖುಷಿ ಕೊಟ್ಟಿದೆ ಅಂದರೆ ಹೇಳಬಾರ್ದು, ಅಷ್ಟು ಖುಷಿ ಕೊಟ್ಟಿದೆ. ತೋಟ ಎಲ್ಲ ದೊಡ್ಡ ಮಕ್ಕಳನ್ನ ಕರ್ಕೊಂಡೋಗಿ ಅಡ್ಡಾಡ್ಕೊಂಡು ಬಂದ್ವಿ. ನೋಡಿ, ಇಲ್ಲಿ ನಮ್ಮದು ಒಂದು ಚೆರಿ ಗಿಡ ಇದೆ, ಅದರಲ್ಲಿ ಹಣ್ಣಾಗಿಬಿಟ್ಟಿತ್ತು, ಕೊಯ್ಕೊಂಡು ತಿನ್ನಿರಿ ಅಂತ ಅಂದೆ. ಮಕ್ಕಳುಗಳೆಲ್ಲ ಅವರೇ ಕೊಯ್ದು ಅವರೇ ತಿಂತಾ ಇದ್ದಾರೆ. ಎಷ್ಟು ಖುಷಿಯಿಂದ. ಈ ಥರ ಒಂದು ಸಿಗಲ್ಲ ಈಗ ಸಿಟಿಯಲ್ಲಿ ಇದ್ದರೆ ಅವ್ರಿಗೆ ಇದೆಲ್ಲಿ ಸಿಗುತ್ತೆ ನೋಡಿ. ಅಲ್ಲಿ ಹಣ್ಣಿದೆ, ಹುಡ್ಕೊಂಡು ಅವರೇ ಹುಡ್ಕೊಂಡು ಅವರೇ ಕೊಯ್ದು ಅವರೇ ತಿಂತಾ ಇದ್ದಾರೆ. ಸ್ವಲ್ಪ ಹುಳಿ ಬರುತ್ತೆ ಅದು ಚೆರ್ರಿ. ಎಲ್ಲ ಮಕ್ಕಳು ತಿಂದರು. ನಾವು ಹಣ್ಣು ಖಾಲಿ ಆದರೂ ಅಡ್ಡಿಲ್ಲ, ಮಕ್ಕಳು ತಿನ್ನಲಿ ಬಿಡಿ ಅಂತ ಕೊಟ್ಬಿಟ್ವಿ. ಇದೇ ಅವ್ರು ಬಂದಾಗ. ಹಾಗಾಗಿ ಈ ಥರ ನೋಡಿ, ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳನ್ನು ತೋಟ ಎಲ್ಲ ಓಡಾಡಲಿಕ್ಕೆ ಕರ್ಕೊಂಡು ಬಂದರು. ತುಂಬ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬರಲಿಲ್ಲ. ಬಂದಿರೋದ್ರಿಂದ ತುಂಬ ಸಂತೋಷ ಆಯಿತು. ಅವರಿಗೂ ಟೈಮ್ ಆಯಿತು ಅಂತ ನಾವು ಹೊರಡ್ತೀವಿ ಅಂತ ಅಂದರು. ಬಟ್ ಅವರಿಗೆ ಬೀಳ್ಕೊಡುಗೆ ಮಾಡಿ ಅವ್ರದ್ದು ಒಂದು ಕ್ಲಿಪ್ಸನ್ನು ನಾನು ತಗೊಂಡೆ.
ಎಲ್ಲ ಮಕ್ಕಳುಗಳು ಬಂದಿದ್ರಲ್ವ, ಎಲ್ಲರದ್ದು ಒಂದು ಮೆಮೊರಿ ಆ ಮಕ್ಕಳಿಗೂ ಇರಲಿ, ಮತ್ತು ನಮ್ಮ ಫಾರ್ಮಿಗೆ ಬಂದಿರೋದ್ರಿಂದ ನಮಗೂ ಒಂದು ಒಂದು ತುಂಬ ಸುಂದರವಾದ ಕ್ಷಣ ಆಗಿರೋದ್ರಿಂದ ಈ ಮಕ್ಕಳುಗಳನ್ನು ತಗೊಂಡಿದ್ದೀನಿ. ವಿಡಿಯೋ ಮಾಡಿಕೊಂಡು ಇದನ್ನು ನಾಲ್ಕಾರು ಜನರಿಗೆ ಬಿಡೋ ಒಂದು ಉದ್ದೇಶ ಇಷ್ಟೇ. ಮಕ್ಕಳುಗಳನ್ನು ಈ ಥರ ಆ್ಯಕ್ಟಿವಿಟೀಸ್ಗಳಿಗೆ ಆದಷ್ಟು ನೀವುಗಳು ಬಿಡೋದ್ರಿಂದ ನಿಮ್ಮ ಮಕ್ಕಳುಗಳಿಗೆ ತುಂಬ ಅಂದರೆ ತುಂಬ ಒಂದು ಏನಂದರೆ ವೀಲ್ ಪವರ್ ಹೆಚ್ಚಾಗುತ್ತೆ ಅಂತ ನಾನು ಹೇಳ್ತೀನಿ. ಅವರು ಯಾಕಂದರೆ ಇಲ್ಲಿ ನಾಯಿಗಳ ಮಧ್ಯೆ, ಬೆಕ್ಕಿನ ಮಧ್ಯೆ ಇರ್ಬೋದು, ಹಸುಗಳ ಮಧ್ಯೆ ಆಗಲಿ ಅನ್ಯೋನ್ಯವಾಗಿ ಅವರುಗಳು ಬೆರೀತಾರೆ. ಅವ್ರ ಹತ್ತಿರ ಬಂದಾಗ ಅವ್ರಿಗೆ ಮುಟ್ಲಿಕ್ಕೆ ಭಯ ಇರ್ಬೋದು, ನಾವು ಮುಟ್ತಾ ಇರೋದು ಇಲ್ಲ ನಾವು ಮಾತಾಡಿಸ್ತಾ ಇರೋದು ನೋಡಿ ಅವರಿಗೆ ಆ ಧೈರ್ಯ ಬರುತ್ತೆ, ಇದೇನೂ ಮಾಡಲ್ಲ, ಫ್ರೆಂಡ್ಲಿ ಇದೆ, ಆ ಥರ ಅವ್ರ ಮನಸ್ಸಲ್ಲಿ ಬಂದುಬಿಡುತ್ತೆ. ಇಲ್ಲ ಅಂದರೆ ಅದು ಬಂದರೂ ಕೂಡ ಅದನ್ನು ಹೆಂಗೆ ಅವಾಯ್ಡ್ ಮಾಡಬೇಕು, ಒಂದು ನಾಯಿ ಹತ್ತಿರ ಬಂದರೆ ಹೆಂಗೆ ಅವಾಯ್ಡ್ ಮಾಡಬೇಕು, ಹಸು ಬಂದರೆ ಅದನ್ನು ಯಾವ ಲೆಕ್ಕದಲ್ಲಿ ಏನೋ ನಾವು ಒಂದು ಸ್ವಲ್ಪ ನಮ್ಗೆ ಗೊತ್ತಿರೋದನ್ನು ಆ ಮಕ್ಕಳ ಎದುರಿಗೆ ನಾವು ಹಂಚ್ಕೊಳ್ಳೋದ್ರಿಂದ, ಆಮೇಲೆ ಹಂಚ್ಕೊಳ್ಳೋಕ್ಕಿಂತನೂ ಅದನ್ನು ಅವರಿಗೆ ಮಾಡಿ ತೋರಿಸೋದ್ರಿಂದ ಅವ್ರಿಗೆ ಅದೇನಾಗುತ್ತೆ ಅಂದರೆ ಸ್ವಲ್ಪ ಧೈರ್ಯ ಬರುತ್ತೆ. ಫಸ್ಟ್ ಬಂದಾಗ ಮಕ್ಕಳುಗಳು ಹಸು ಮುಟ್ಲಿಕ್ಕೆಲ್ಲ ಸ್ವ ಸ್ವಲ್ಪ ಭಯಪಟ್ಟರು. ಬಟ್ ಆಮೇಲೆ ನಾವು ಎಲ್ಲ ಫ್ರೆಂಡ್ಲಿ ಇದೆ ಹೀಗೆ ಮಾಡಿ ಅವು ಅನ್ಯೋನ್ಯವಾಗಿ ಬೆರೆತ್ಬಿಟ್ರು. ತುಂಬ ಅನ್ಯೋನ್ಯವಾಗಿ ಅಂದರೆ ತುಂಬ ಖುಷಿಯಿಂದ ಬೆರೆತ್ಬಿಟ್ರು. ನೋಡಿ, ಇದೇ ಟೋಟಲ್ ಸ್ಕೂಲ್ ಟೀಮು, ಪ್ರತಿಯೊಬ್ಬರು ಬಂದಿದ್ದಾರೆ. ನೋಡಿ, ಈ ಥರ ಒಂದು ಒಂದು ಸ್ಕೂಲಿನ ಕಮಿಟಿಯವರು ಇರ್ಬೋದು, ಎಲ್ಲರಿಗೂ ತುಂಬ ನಿಮ್ಮ ನಾವುಗಳು ಸಪೋರ್ಟ್ ಮಾಡಬೇಕು. ಈ ಥರ ಒಂದು ಮಾಡ್ತಾ ಇದ್ದಾರೆ ಅಂದಾಗ ಇವರಿಗೆ ಏನಪ್ಪ ಅಂದರೆ ಈ ಥರ ನಾವು ಒಂದು ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದ್ರ ಬಗ್ಗೆ ನಾಲೆಜ್ ಕೊಡ್ತಾ ಇದ್ದಾರೆ ಅವರು. ಟೀಚರ್ಸ್ಗಳು ಪ್ರತಿಯೊಂದನ್ನು ಕೇಳಿ ಕೇಳಿ ನಮ್ಮ ಹತ್ರ ಎಷ್ಟರ ಮಟ್ಟಿಗೆ ಅಂದರೆ ಟಾಟಾ ಬಾಯ್ ಬಾಯ್ ಹೊರಟಿದ್ದಾರೆ. ಅವರಿಗೆ ಬೀಳ್ಕೊಡುಗೆ ಮಾಡೋಣ ಜೊತೆಗೆ. ಬಟ್ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂದ ಪ್ರತಿಯೊಂದು ವಿಷಯನೂ ಪೇಷನ್ಸಿಂದ ಕೇಳಿದ್ರು. ಬಟ್ ನಮ್ಗೆ ಗೊತ್ತಿರೋದನ್ನು ನಾವೊಂದು ರೈತರಾದರೂ ಕೂಡ ಒಂದು ಒಳ್ಳೆಯ ಲೆಕ್ಕದಲ್ಲಿ ಎಲ್ಲ ಪ್ರತಿಯೊಂದನ್ನು ಕೇಳ್ಕೊಂಡಿದ್ದಾರೆ. ನಮಗಂತೂ ತುಂಬ ಸಂತೋಷ ಆಗಿದೆ. ಮಕ್ಕಳಿಗೆ ಪ್ರತಿಯೊಂದು ಮಕ್ಕಳಿಗೂ ಒಳ್ಳೆಯದಾಗಲಿ, ಅವರು ಜೀವನದಲ್ಲಿ ಒಂದು ಒಳ್ಳೆಯ ಭವಿಷ್ಯ ಅವರಿಗೆ ಸಿಗಲಿ ಅಂತ ನನ್ನ ಕಡೆಯಿಂದ ಅಂತೂ ಹಾರೈಸ್ತಾ ಇದ್ದೀನಿ. ಮಕ್ಕಳುಗಳನ್ನೆಲ್ಲ ಟಾಟಾ ಬಾಯ್ ಬಾಯ್ ಮಾಡಿ ಕಳಿಸ್ಕೊಟ್ಟು ಬರೋಣ. ಬಸ್ ತೊಗೊಂಡು ಸ್ಕೂಲ್ ಬಸ್ಸನ್ನೇ ತೊಗೊಂಡು ಬಂದಿದ್ದಾರೆ. ಹೂಗಳು ಎಲ್ಲ ನ್ಯಾಚುರಲಾಗಿ ನೋಡಿ, ಇವಾಗ ಒಂದು ಹೂವು ಬೇಕು ಅಂದರೆ ಆ ಹೂವನ್ನು ಕೈ ಹಾಕಿ ಸಿಟಿಯಲ್ಲಿ ಯಾರ್ದೋ ಮನೇಲಿದೆ ಅಂದರೆ ಕಿತ್ಕೊಳ್ಳೋಕ್ಕಾಗಲ್ಲ. ಈ ಥರ ಒಂದು ಫಾರ್ಮಲ್ಲಿ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ಈ ಗಿಡದಲ್ಲಿ ಈ ಥರ ಒಂದು ಹೂವು ಬರುತ್ತಾ, ಇದೇನು ಗಿಡ, ಇದು ಏನು, ಪ್ರತಿಯೊಂದನ್ನು ಕೇಳ್ತಾರೆ, ಅವ್ರ ಮನಸ್ಸಲ್ಲಿ ಬಂದುಬಿಡುತ್ತೆ. ಆ ಥರ ಕೇಳಿರೋದ್ರಿಂದ ನಮಗೂ ಹೇಳಲಿಕ್ಕೆ ಚೆನ್ನಾಗಾಗತ್ತೆ. ಆ ಥರ ಪ್ರತಿಯೊಂದನ್ನು ತುಂಬ ಎಂಜಾಯ್ ಮಾಡಿದ್ರು ಅಂತ ಅಂದ್ಕೊಂಡಿದ್ದೀನಿ. ನಮಗಂತೂ ತುಂಬ ಸಂತೋಷ ಆಗಿದೆ.
ನಮ್ಮ ಕಾಸಲ್ ಗಿರ್ ಫಾರ್ಮಿಗೆ ಬಂದಿರೋದಕ್ಕೆ ಸ್ಕೂಲಿನ ಪ್ರತಿಯೊಬ್ಬ ಮಕ್ಕಳಿಗೂ ಹಾಗೂ ಆ ಟೀ ಸ್ಕೂಲಿನ ಪ್ರತಿಯೊಂದು ಟೀಮಿಗೂ ಧನ್ಯವಾದಗಳು. ಇವರು ಮೇಡಮ್, ಪ್ರಿನ್ಸಿಪಲ್ ಮೇಡಮ್ ಅವರು, ಇವರಿಗೂ ತುಂಬ ಅಂದರೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಸ್ಕೂಲಿಗೆ ಕರ್ಕೊಬಂದು, ಸಾರಿ, ನಮ್ಮ ಫಾರ್ಮಿಗೆ ಕರ್ಕೊಂಡು ಬಂದು ಅವರ ಸ್ಕೂಲಿನ ಮಕ್ಕಳುಗಳಿಗೆ ಒಂದು ಚಿಕ್ಕದು ಒಂದು ಟೂರ್ ಪ್ಯಾಕ್
ಟೂರ್ ಥರ ಬಂದುಬಿಟ್ಟು ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಸಂತೋಷ ಆಯಿತು. ದಯವಿಟ್ಟು ಎಲ್ಲ ರೈತರಿಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ನಮ್ಮ ಉಳಿದಿರೋ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಯಾರಿಗೆ ಸಿಕ್ಕಿದ್ರು ಯಾವ್ದಾದ್ರು ಸ್ಕೂಲ್ನವರಿಗೆ ಶೇರ್ ಮಾಡಿ. ಆ ಸ್ಕೂಲ್ನವರು ಯಾರಾದರೂ ನಮ್ಮ ಫಾರ್ಮಿಗೆ ವಿಸಿಟ್ ಮಾಡೋಂಥವ್ರು ಇದ್ದರೆ ಬಂದು ವಿಸಿಟ್ ಮಾಡಲಿ. ಬಂದಂಥ ಸ್ಕೂಲ್ನವರಿಗೂ ಹಾಗೆ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆ. ನಮಸ್ತೆ.